Hi ಎಲ್ಲರಿಗೂ ನಮಸ್ಕಾರ. Welcome to my YouTube channel at Shruthi's vlog. ನಾನಿವತ್ತು ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ಗೆ ಚಕ್ಕೆ ಮತ್ತು ಸೋಂಪು ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡಿದ್ದೀನಿ. ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಒಂದು ಬೌಲ್ ಕಾಯೋದಕ್ಕಿಟ್ಟು ಅದಕ್ಕೆ ಒಂದು ಎರಡು ಗ್ಲಾಸಷ್ಟು ವಾಟರ್ ಆ್ಯಡ್ ಮಾಡ್ಕೊಳ್ಳಿ. ನೀರು ಹಾಕಿದ್ಮೇಲೆ ನಾನು ಇದಕ್ಕೆ ಒಂದು ಪೀಸಷ್ಟು ಚಕ್ಕೆ, ಹೋಲ್ ಪೀಸಷ್ಟು ಚಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಕ್ಕೆ ಆ್ಯಡ್ ಮಾಡಿದ್ಮೇಲೆ ನಾನು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಸೋಂಪು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಸೋಂಪು ಪ್ಲೇಸಲ್ಲಿ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂದರೆ ಸೋಂಪು ಯೂಸ್ ಮಾಡ್ಬೋದು, ಯಾವುದೇ ತೊಂದರೆ ಇರೋದಿಲ್ಲ. ಮತ್ತು ನೀರು ನಿಮಗೆ ಯಾವ ಕ್ವಾಂಟಿಟಿ ಬೇಕಾದರೂ ಹಾಕ್ಕೊಬೋದು ಈ ಅಳತೇಲಿ. ಈಗ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಇದು ಚೆನ್ನಾಗಿ ಕುದ್ಮೇಲೆ ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದೊಂದು ಐದು ನಿಮಿಷ ಕುದಿದ್ರೆ ಸಾಕು. ಈ ವಾಟರಲ್ಲಿ ನಿಮಗೆ ತುಂಬಾ ಹೆಲ್ತಿ ಬೆನಿಫಿಟ್ಸ್ ಇದೆ. ಬರೀ ವೆಯ್ಟ್ ಲಾಸ್ಗಂತಲೇ ಅಲ್ಲ, ನೀವು ಬಾಡಿ ಬಿಲ್ಡಿಂಗ್ ಅಥವಾ ಈ ಟೈಪ್ ವೆಯ್ಟ್ ಕಟ್ ಆಫ್ ಮಾಡ್ತಿದ್ದೀರಾ, ಬಲ್ಕ್ ಮಾಡ್ತಿದ್ದೀರಾ ಅಂದರೆ ನಿಮಗೆ ಈ ಡ್ರಿಂಕು ತುಂಬಾ ಯೂಸ್ಫುಲ್ ಆಗುತ್ತೆ. ನಾನೀಗ ಇದನ್ನು ಒಂದು ಗ್ಲಾಸ್ಗೆ ಆ್ಯಡ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಉಗುರು ಬೆಚ್ಚಗೆ ಇರೋ ನೀರಲ್ಲಿ ಕುಡೀರಿ. ನಿಮ್ಗೆ ಇದಕ್ಕೆ ಇದರಿಂದ ಏನು ಯೂಸಸ್ ಅಂದರೆ ಡೈಜೆಷನಲ್ಲಿ ಇಂಪ್ರೂವ್ ಮಾಡುತ್ತೆ, ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತೆ. ಹಾಗೆ ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ರಾಗಿ ರೊಟ್ಟಿ ಹಾಗೆ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡಿದ್ದೆ, ಜೊತೆಗೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇದು ನಂದು ಬ್ರೇಕ್ಫಾಸ್ಟ್ ಆಗಿರುತ್ತೆ. ನಾನು ಯೂಶ್ವಲಿ ಲೆವೆನ್ ತರ್ಟಿಗೆ ಬ್ರೇಕ್ಫಾಸ್ಟ್ ತಿನ್ನೋದು. ನಾನೀಗ ಸ್ವೀಟ್ ಅಂದರೆ ಕುಂಬಳಕಾಯಿ ಪಲ್ಯ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಕುಕ್ಕರ್ ಕಾಯೋದಕ್ಕೆ ಇಡಬೇಕು. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಎರಡು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಈಗ ನಾನು ಕರಿಬೇವಿನ ಸೊಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಹುರ್ಕೊಂಡು ಎರಡು ಆನಿಯನ್ನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಕುಂಬಳಕಾಯಿನ ಕಟ್ ಮಾಡಿ ವಾಶ್ ಮಾಡಿಟ್ಕೊಂಡಿದ್ದೆ, ಕುಂಬಳಕಾಯಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ನಿಮಗೆ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರೋದ್ರಿಂದ ನೀವು ಇದನ್ನು ಬ್ರೇಕ್ಫಾಸ್ಟ್ಗೆ ಆ್ಯಡ್ ಮಾಡ್ಕೊಬೋದು. ಈಗ ಇದಕ್ಕೆ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ಪೂನ್ ಪುಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಮಾತ್ರ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಕಲ್ಲುಪ್ಪು ಬೇಗ ಕರಗೋದಿಲ್ಲ, ತಿನ್ನಬೇಕಾದ್ರೆ ಹಾಗೆ ಸಿಗುತ್ತೆ. ನೀವು ಪಲ್ಯಕ್ಕೆಲ್ಲ ಪುಡಿ ಉಪ್ಪು ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಒಂದು ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊತಾ ಇದ್ದೀನಿ. ಒಂದು ವಿಷಲ್ ತೊಗೊಂಡ್ರೆ ಸಾಕು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಇದು ಚೆನ್ನಾಗಿ ಬೆಂದಮೇಲೆ ನಾನು ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಕುಂಬಳಕಾಯಿ ತಿನ್ನೋದ್ರಿಂದ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಮಾಡುತ್ತೆ, ಇಮ್ಯೂನ್ ಸಿಸ್ಟಮ್ ಚೆನ್ನಾಗಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಹೆಲ್ತ್ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿ ಸ್ಕಿನ್ಗೂ ಕೂಡ ಒಳ್ಳೆಯದು, ಹಾಗೆ ಹೈ ಹೆಲ್ತ್ಗೂ ಕೂಡ ಒಳ್ಳೆಯದು. ಪ್ರೆಗ್ನೆನ್ಸಿ ಇರೋರು ತಿನ್ಬೋದು. ಈಗ ನಾನು ಇದಕ್ಕೆ ರಾಗಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ರಾಗಿ ರೊಟ್ಟಿ ಬದಲು ರಾಗಿ ದೋಸೆ ಆದರೂ ಮಾಡ್ಕೊಳ್ಳಿ, ಅಥವಾ ರಾಗಿ ಇಡ್ಲಿ ಅಥವಾ ಮುಂತಾದ ಬರುತ್ತೆ, ಇದು ಬೇಕಾದರೂ ಮಾಡ್ಕೊಬೋದು. ನಾನು ರಾಗಿ ರೊಟ್ಟಿಗೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಉಪ್ಪು, ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದಕ್ಕೆ ಅಕ್ಕಿ ಹಿಟ್ಟು ಬೇಕಾದರೂ ಹಾಕ್ಕೊಬೋದು, ಇಲ್ಲ ಅಂದರೆ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ಪಕ್ಕದಲ್ಲಿ ಹೆಂಚು ಕಾಯೋದಕ್ಕಿಟ್ಟಿದ್ದೆ, ಹೆಂಚು ಕಾದಿದೆ. ನೀವು ಸಪ್ರೇಟ್ ಪೇಪರ್ ಮೇಲೆ ತಟ್ಟಿ ಇದ್ರ ಮೇಲೆ ಹಾಕೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಟೈಮ್ ಕೂಡ ಸೇವ್ ಆಗುತ್ತೆ, ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ನಾನು ಕ್ಯಾಸ್ಟ್ ಐರನ್ ಹೆಂಚು ಯೂಸ್ ಮಾಡ್ತಾಯಿದ್ದೀನಿ. ಇದ್ರಲ್ಲಿ ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೂಸಸ್ ಇರುತ್ತೆ, ಮತ್ತು ಕ್ಯಾಸ್ಟ್ ಐರನ್ ಹೆಂಚು ತುಂಬಾ ಬಾಳಿಕೆ ಬರುತ್ತೆ. ಈಗ ನಾನು ರೊಟ್ಟಿನ ಹಾಕ್ಕೊಂಡು ಚೆನ್ನಾಗಿ ಹರಡ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿಕೊಂಡು ನಾನೀಗ ರೊಟ್ಟಿನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಟೈಮು ಸೇವ್ ಆಗುತ್ತೆ, ಹೆಲ್ತ್ಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ರಾಗಿ ರೊಟ್ಟಿ ಬೇಕಾದರೆ ನೀವು ಮಧ್ಯಾಹ್ನದಲ್ಲಿ ಬೇಕಾದರೂ ತಿನ್ಬೋದು, ಅಥವಾ ಮಾರ್ನಿಂಗ್ ಟೈಮಲ್ಲಿ ಬೇಕಾದರೂ ತಿನ್ಬೋದು, ಅಥವಾ ನೈಟ್ ಲಂಚಿಗೆ ಬೇಕಾದರೂ, ನೈಟ್ ಲಂಚಲ್ಲ ನೈಟ್ ಡಿನ್ನರ್ಗೆ ಬೇಕಾದರೂ ಇನ್ಕ್ಲೂಡ್ ಮಾಡ್ಕೊಬೋದು. ಈಗ ರಾಗಿ ರೊಟ್ಟಿ ರೆಡಿ ಆಗಿದೆ. ನಿಮಗೆ ರಾಗಿಲಿ ತುಂಬಾ ಯೂಸ್ಫುಲ್ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಇಮ್ಯುನಿಟಿ, ಹಾರ್ಟ್ ಹೆಲ್ತ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್. ನಾನಿಲ್ಲಿ ಒಂದು ರಾಗಿ ರೊಟ್ಟಿ ಮತ್ತು ಒಂದೆರಡು ಸ್ಕೂಪಷ್ಟು ಕುಂಬಳಕಾಯಿ ಪಲ್ಯ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಸ್ಪೂನಷ್ಟು ಕಾಯಿ ಚಟ್ನಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದೇ ರೊಟ್ಟಿ ರೆಡಿ ಮಾಡಿದ್ದು ವೀಡಿಯೋಗೆ ಅಂತ. ರೊಟ್ಟಿ ಸಪ್ರೇಟ್ ಬೇಯ್ತಿದೆ. ನಾನು ಒಂದು ಕಾಲು ರೊಟ್ಟಿ ತಿಂದೆ. ಈಗ ನಾನು ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ಕೊತಾ ಇದ್ದೀನಿ ವರ್ಕೌಟ್ಗೆ ಹೋಗೋಕ್ಕೂ ಮುಂಚೆ. ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ನಾರ್ಮಲ್ ವರ್ಕೌಟ್ ಮಾಡೋರೆಲ್ಲ ಏನು ಮಾಡ್ತಾರೆ ಅಂದರೆ ನ್ಯೂಟ್ರಿಷ್ನಲ್ ಅಂದರೆ ಪ್ರೋಟೀನ್ ಈ ಥರ ಪ್ರೀ ವರ್ಕೌಟ್ ಡ್ರಿಂಕ್ ತೊಗೊತಾರೆ. ನಾನೀಗ ಇದಕ್ಕೆ ಬ್ಲ್ಯಾಕ್ ಕಾಫಿ ವಿತ್ ಅಂದರೆ ಬ್ಲ್ಯಾಕ್ ಕಾಫಿ ಅಂದರೆ ಇದು ಬುಲೆಟ್ ಪ್ರೂಫ್ ಕಾಫಿ, ತುಪ್ಪ ಮತ್ತು ಕಾಫಿ ಪೌಡರ್ ಆ್ಯಡ್ ಮಾಡಿ ಬಿಸಿನೀರು ಹಾಕಿದ್ರೆ ಬುಲೆಟ್ ಪ್ರೂಫ್ ಕಾಫಿ ರೆಡಿ ಆಗುತ್ತೆ. ಇದರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಏನಪ್ಪ ಅಂದರೆ ಲಿವರ್ ಹೆಲ್ತ್ಗೆ ಒಳ್ಳೆಯದು, ಮತ್ತು ರಿಸ್ಕ್ ಆಫ್ ಕ್ಯಾನ್ಸರ್ ಕೂಡ ಅವಾಯ್ಡ್ ಮಾಡುತ್ತೆ, ಸ್ಕಿನ್ ಹೆಲ್ತ್ಗೂ ಕೂಡ ಒಳ್ಳೆಯದು, ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ ಅಲ್ಲೂ ತುಂಬ ಹೆಲ್ಪ್ ಮಾಡುತ್ತೆ. ನಾನೀಗ ಕಾಫಿ ಕುಡಿದ್ಬಿಟ್ಟು ಜಿಮ್ಗೆ ರೆಡಿಯಾಗಿ ಜಿಮ್ಗೆ ಬಂದಿದ್ದೀನಿ. ನಾನು ವರ್ಕೌಟ್ಗೆ ಬರೋದು ಆಲ್ಮೋಸ್ಟ್ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಗೆ ಬರ್ತೀನಿ, ಇಲ್ಲ ಅಂದರೆ ಮಾರ್ನಿಂಗ್ ಟೈಮ್ ಒಂದು ಲೆವೆನ್ ಓ ಕ್ಲಾಕಿಗೆ ಬರ್ತೀನಿ. ಈಗ ಬಂದು ನಾನು ಫಸ್ಟು ವಾರ್ಮಪ್ ಎಕ್ಸಸೈಸಸ್ ಮಾಡ್ತಾಯಿದ್ದೀನಿ. ವಾರ್ಮಪ್ ಎಕ್ಸಸೈಸು ನೀವು ಯಾವ್ದು ಬೇಕಾದರೂ ಮಾಡ್ಕೊಬೋದು, ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಇಲ್ಲ. ನಾನಿಲ್ಲಿ ಶೋಲ್ಡರ್ ರೊಟೇಷನ್ ಮಾಡ್ತಾಯಿದ್ದೀನಿ. ಅಂದರೆ ಕೈ ಯೂಸ್ ಮಾಡಿಕೊಂಡು ಫ್ರಂಟ್ ಆ್ಯಂಡ್ ಬ್ಯಾಕ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ವಾರ್ಮಪ್ ಎಕ್ಸಸೈಸ್ ಕೂಡ ಮಾಡ್ಬೋದು, ತುಂಬಾ ವಾರ್ಮಪ್ ಎಕ್ಸಸೈಸಸ್ ಇರುತ್ತೆ. ಹಾಗೆ ನಾನಿಲ್ಲಿ ಸ್ಕ್ವಾಟ್ ಮಾಡ್ತಾಯಿದ್ದೀನಿ, ಒಂದು ಟ್ವೆಲ್ ಕೌಂಟ್ ಸ್ಕ್ವಾಟ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ವಾರ್ಮಪ್ಪಲ್ಲೇ ಸ್ಕ್ವಾಟು, ಪುಷಪ್ಸು ಅಥವಾ ಲಂಜಸ್ಸು, ಮೌಂಟೇನ್ ಕ್ಲೈಂಬ್ ಈ ಥರ ಮಾಡ್ಕೋಬೋದು.
ನೀವು ಕೇಳ್ಬೋದು, ಯಾಕೆ ವರ್ಕೌಟ್ ಮಾಡೋಕ್ಕೆ ಮುಂಚೆ ವಾರ್ಮಪ್ ಎಕ್ಸಸೈಸ್ ಮಾಡಲೇಬೇಕು ಅಂತ.
ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನು ನೆಸೆಸಿಟಿ ಇರಲ್ಲ.
ಆ್ಯಕ್ಚುಲಿ ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ವರ್ಕೌಟ್ ಮಾಡಬೇಕಾದ್ರೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಬೋದು, ಮತ್ತು ಇಂಜುರಿ ಅನ್ನೋದು ರಿಸ್ಕ್ ಆಫ್ ಇಂಜುರಿನ ತಡೆಯುತ್ತೆ, ಮತ್ತು ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ, ಬ್ಲಡ್ ಫ್ಲೋ ಅನ್ನೋದು ಕರೆಕ್ಟಾಗಿ ಆಗುತ್ತೆ, ಮತ್ತು ನಿಮಗೆ ರೇಂಜ್ ಆಫ್ ಮೋಷನ್ ಅನ್ನೋದು ಇಂಪ್ರೂವ್ ಆಗುತ್ತೆ, ಮತ್ತು ಮಸಲ್ tension ಏನು ಹಿಡಿಯೋದಿಲ್ಲ.
ವರ್ಕೌಟ್ಗೂ ಮುಂಚೆ ವಾರ್ಮಪ್ ಮಾಡಿ, ಯಾಕೆ ಅಂದರೆ ವಾರ್ಮಪ್ ಮಾಡೋದ್ರಿಂದ ನಿಮಗೆ ವರ್ಕೌಟಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಬೋದು, ನೀವೇ ನಿಮಗೆ ಗೊತ್ತಾಗುತ್ತೆ. ಮತ್ತು ರಿಸ್ಕ್ ಅನ್ನೋದು ರೆಡ್ಯೂಸ್ ಆಗುತ್ತೆ ವಾರ್ಮಪ್ ಮಾಡೋದ್ರಿಂದ. ಮತ್ತು ನಿಮಗೆ ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡುತ್ತೆ. ಈಗ ನಾನಿಲ್ಲಿ ವಾರ್ಮಪ್ ಎಕ್ಸಸೈಸಸ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಮಾಡ್ಕೊಳ್ಳಿ ಸಾಕು, ತುಂಬ ಮಾಡೋಕ್ಕೆ ಹೋಗಬೇಡಿ.
ಮ ಒಂದೊಂದು ಸಲ ವರ್ಕೌಟ್ ಮಾಡಬೇಕಾದ್ರೆ ಮಸಲ್ ಇಟ್ಕೊಳ್ಳುತ್ತೆ, ಆ ಥರ ಪ್ರಾಬ್ಲಮ್ಸ್ ಏನಿರೋದಿಲ್ಲ.
ಮನೆಯಲ್ಲೇ ಇರೋರು ಜಿಮ್ಗೆ ಹೋಗಲ್ಲ ಅಥವಾ ಈ ಥರ ಅಂದರೆ ನೀವು ವಾರ್ಮಪ್ ವಾರ್ಮಪ್ ಮಾಡೋದ್ರಿಂದ ತ್ರೀ ತ್ರೀ ಸೆಟ್ಸ್ ಮಾಡ್ಕೊಬೋದು.
ಮೆಂಟಲಿ ನೀವು ತುಂಬ ಪ್ರಿಪೇರ್ ಆಗ್ತೀರಾ ಎಕ್ಸಸೈಸಸ್ನೇ. ಒಂದು five to six minutes warm up ಮಾಡಿದ್ರೆ ಸಾಕು.
full body workout ಬರುತ್ತೆ ವಾರ್ಮಪ್ಪಲ್ಲೇ. ನಾನಿಲ್ಲಿ ಹೈ ನೀಸ್ ಕೂಡ ಅಷ್ಟೇ ಒಂದು ಟ್ವೆಲ್ ಕೌಂಟ್ಸಲ್ಲಿ ಮಾಡ್ತಾಯಿದ್ದೀನಿ.
ನಾನಿಲ್ಲಿ ಒಂದು six to seven minutes warm up exercise ಮಾಡ್ತಾ ಇದ್ದೀನಿ.
ನಿಮಗೆ ವಾರ್ಮಪ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂದರೆ ಇಂಜುರಿ ಪ್ರಿವೆಂಟ್ ಮಾಡುತ್ತೆ ಒಂದು, ಮತ್ತು ಇಂಪ್ರೂವ್ ಪರ್ಫಾರ್ಮೆನ್ಸ್ ಇರುತ್ತೆ, ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ ಎರಡು, ಮತ್ತು ಬ್ಲಡ್ ಫ್ಲೋ ಅನ್ನೋದು ಕೂಡ ಇನ್ಕ್ರೀಸ್ ಆಗುತ್ತೆ.
ಒಂದೊಂದು ನೀವು ಒಂದು ಸೆವೆನ್ ಟು ಏಯ್ಟ್ ಕೌಂಟ್ಸ್ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ ವಾರ್ಮ್ ಅಪ್ಪು. ಈಗ ನಾನು ಎಲ್ಬೋ ರೊಟೇಷನ್ ಮಾಡ್ತಾ ಇದ್ದೀನಿ.
ನಾನಿಲ್ಲಿ ಎಲ್ಬೋ ರೊಟೇಷನ್ ಮಾಡ್ತಾ ಇದ್ದೀನಿ, front and back elbow rotation ಮಾಡ್ತಾ ಇದ್ದೀನಿ.
ನೀವು ಯಾವುದೇ ವರ್ಕೌಟ್ ಮಾಡೋಕ್ಕೂ ಮುಂಚೆನೂ warm up ಎಕ್ಸಸೈಸಸ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ತುಂಬಾ ಯೂಸಸ್ ಇದೆ.
ನಿಮಗೆ ಬ್ಲಡ್ ಫ್ಲೋ ಅನ್ನೋದು ಕೂಡ ಇನ್ಕ್ರೀಸ್ ಆಗುತ್ತೆ, ಹಾಗೆ ಮಸಲ್ ರೆಡ್ಯೂಸ್ ಆಗುತ್ತೆ.
ನೀವು ಒಂದು ಸಲ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ನಾನಿಲ್ಲಿ ಲೆಗ್ ಅಂದರೆ ಪಾದ ಅದರದ್ದು ಟ್ವಿಸ್ಟರ್ ಮಾಡ್ತಾ ಇದ್ದೀನಿ.
ನಾನಿಲ್ಲಿ ಆ್ಯಂಕಲ್ ಟ್ವಿಸ್ಟ್ ಮಾಡ್ತಾ ಇದ್ದೀನಿ, ರೊಟೇಟ್ ಮಾಡಿ ಫ್ರಂಟ್ ಆ್ಯಂಡ್ ಬ್ಯಾಕ್ ಮತ್ತು ಸ್ಲೈಡ್ಸ್ ಮಾಡ್ತಾ ಇದ್ದೀನಿ.
ಅದರದ್ದು ರೊಟೇಷನ್ ಮಾಡಿಕೊಂಡು ನಾರ್ಮಲಾಗಿ ಫ್ರಂಟು ಬ್ಯಾಕ್ ಮಾಡ್ತಾ ಇದ್ದೀನಿ, ಸ್ಲೈಡ್ಸ್ ಕೂಡ ಮಾಡ್ಕೊತಾ ಇದ್ದೀನಿ.
ನೀವು ಮೆಂಟಲಿ ಪ್ರಿಪೇರ್ ಆಗ್ತೀರಾ ವಾರ್ಮಪ್ ಮಾಡೋದ್ರಿಂದ ವರ್ಕೌಟ್ಗೆ ಮೂಡ್ ಕರೆಕ್ಟಾಗಿಲ್ಲ ಅಂದರೆ, ಅಥವಾ ನೀವು ಯಾವುದೇ ಯೋಚನೆಯಲ್ಲಿದ್ರೆ ವಾರ್ಮಪ್ ಮಾಡೋದ್ರಿಂದ ಕಂಪ್ಲೀಟಾಗಿ ಇದಾಗುತ್ತೆ.
ನೀವು ನಾರ್ಮಲಾಗಿ ಡೈಲಿ ಮಾಡಿದ್ರೆ ತುಂಬಾ ಯೂಸಸ್ ಅಂತ ಹೇಳ್ಬೋದು. ವೆಯ್ಟ್ ಲಾಸ್ ಮಾಡೋದು ಅಥವಾ ಮಸಲ್ ಬಿಲ್ಡ್ ಮಾಡೋದು ಅಥವಾ ಬಾಡಿ ಬಿಲ್ಡಿಂಗ್ ಮಾಡೋದು ಎಲ್ಲರೂ ಇದೇ ಥರನೇ ಮಾಡೋದು.
ಸೊ ವಾರ್ಮಪ್ ಮಾಡಿದ್ಮೇಲೆ ನೀವು ಡೈರೆಕ್ಟ್ ವರ್ಕೌಟ್ ಬೇಕಾದರೂ ಮಾಡ್ಬೋದು, ಅಥವಾ ಟ್ರೆಡ್ಮಿಲ್ ಬೇಕಾದರೂ ಮಾಡ್ಬೋದು, ಅಥವಾ ಕ್ರಾಸ್ ಟ್ರೈನರ್ ಕೂಡ ಮಾಡ್ಬೋದು.
ಸ್ಟಾರ್ಟಿಂಗ್ ವಾರ್ಮಪ್ ಎಕ್ಸಸೈಸ್ ಮಾಡಿನೇ ನೀವು ವರ್ಕೌಟ್ ಕಂಟಿನ್ಯೂ ಮಾಡಬೇಕು. ನಾನಿಲ್ಲಿ ಒಂದು ಫೈವ್ ಮಿನಿಟ್ಸ್ ವಾರ್ಮಪ್ ಎಕ್ಸಸೈಸ್ ಮಾಡಿಕೊಂಡು ನಾರ್ಮಲಾಗಿ ಒಂದು ಟೆನ್ ಮಿನಿಟ್ಸ್.
ನಾನೊಂದು five to ten minutes warm up ಮಾಡಿಬಿಟ್ಟು ಆಮೇಲೆ ಕ್ರಾಸ್ ಟ್ರೈನರ್ ಒಂದು ಟೆನ್ ಮಿನಿಟ್ಸ್ ಮಾಡ್ತೀನಿ. ಕ್ರಾಸ್ ಟ್ರೈನರ್ ಒಂಥರ ಮಾಡೋದ್ರಿಂದ ತುಂಬಾ ಮೆಂಟಲಿ ಸ್ಟ್ರಾಂಗ್ ಆಗ್ತೀವಿ ಒಂದು, ಮತ್ತು ಫುಲ್ ಬಾಡಿಗೆ ವರ್ಕೌಟ್ ಆಗುತ್ತೆ ಎರಡು, ಮತ್ತು ಕಾರ್ಡಿಯೋವ್ಯಾಸ್ಕ್ಯುಲರ್ ವರ್ಕೌಟಲ್ಲಿ ಇದು ಕೂಡ ಇನ್ಕ್ಲೂಡ್ ಆಗುತ್ತೆ. ಮತ್ತು ನಿಮಗೆ ಇದೊಂದು ಲೋ ಇಂಪ್ಯಾಕ್ಟ್ ಎಕ್ಸಸೈಸ್ ಅಂತ ಹೇಳೋದು ತಪ್ಪಾಗಲ್ಲ. ಮತ್ತು ಕ್ಯಾಲೋರೀಸ್ ಬರ್ನ್ ಆಗುತ್ತೆ ಯೂಶ್ವಲಿ ಕ್ರಾಸ್ ಟ್ರೈನರ್ ಮಾಡೋದ್ರಿಂದ, ಮತ್ತು ಬ್ಯಾಲೆನ್ಸ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಮತ್ತು ನಿಮಗೆ ಎಲ್ಲ ಫಿಟ್ನೆಸ್ ಲೆವೆಲ್ಗೂ ಕ್ರಾಸ್ ಟ್ರೈನರ್ ತುಂಬಾ ಇಂಪ್ರೂವ್ ಆಗುತ್ತೆ. ನಾನು ಕ್ರಾಸ್ ಟ್ರೈನರ್ ಒಂದು ಟೆನ್ ಮಿನಿಟ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಬೈಸಿಪ್ ಕರ್ಲ್ ಮಾಡ್ತಾಯಿದ್ದೀನಿ. ಬೈಸಿಪ್ ಕರ್ಲ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಯೂಶ್ವಲಿ ನಿಮಗೆ ಬೈಸಿಪ್ ಕರ್ಲಲ್ಲಿ ಗ್ರಿಪ್ ಸ್ಟ್ರೆಂತ್ ಸಿಗುತ್ತೆ, ಮತ್ತು ಸ್ಟ್ರೆಂತನ್ನು ಸಿಗುತ್ತೆ ಡೈಲಿ ಆ್ಯಕ್ಟಿವಿಟೀಸ್ ಮಾಡೋದಕ್ಕೆ, ಮಸಲ್ ಗ್ರೋತ್ ಆಗುತ್ತೆ. ಮತ್ತು ಸ್ಟ್ರೆಂತ್ ಎನ್ಹಾನ್ಸ್ಮೆಂಟ್ ಫಸ್ಟಲ್ಲೇ ಹೇಳಿದೆ. ಮತ್ತು ಗ್ರಿಪ್ ಸಿಗುತ್ತೆ, ಯಾವುದಾದ್ರು ಐಟಮ್ಸ್ ಎತ್ತಿದಾಗ ಜಾರೋದು ಬೀಳೋದು ಆ ಥರ ಆಗೋದಿಲ್ಲ. ಮತ್ತು ನಿಮಗೆ ಎಲ್ಬೋ ಸ್ಟೆಬಿಲಿಟಿನೂ ಅಷ್ಟೇ ತುಂಬಾ ಇಂಪ್ರೂವ್ ಆಗುತ್ತೆ. ಮತ್ತು ಪೋಶ್ಚರ್ ಅನ್ನೋದು ಇಂಪ್ರೂವ್ ಆಗುತ್ತೆ, ಮಸಲ್ ಪೋಶ್ಚರ್ ಅನ್ನೋದು. ಇದಿಷ್ಟು ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ನಾನಿವತ್ತು ಆರ್ಮ್ ವರ್ಕೌಟ್ ಮಾಡ್ತಾಯಿದ್ದೀನಿ, ಅದರಿಂದ ನಾನೆಲ್ಲ ಟ್ವೆಲ್ ಟ್ವೆಲ್ ಕೌಂಟ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೀವು ಟ್ವೆಲ್ ಕೌಂಟ್ಸೇ ಮಾಡ್ಕೊಳ್ಳಿ, ಜಾಸ್ತಿ ಏನು ಬೇಡ. ಈಗ ನಾನಿಲ್ಲಿ ಡಂಬಲ್ ಹ್ಯಾಮರ್ ಕರ್ಲ್ ಮಾಡ್ತಾಯಿದ್ದೀನಿ. ಇದೆಲ್ಲ ನಿಮಗೆ ಆರ್ಮ್ ವರ್ಕೌಟಲ್ಲೇ ಇನ್ಕ್ಲೂಡ್ ಆಗುತ್ತೆ. ಇದು ಮಾಡೋದ್ರಿಂದ ನಿಮಗೆ ಏನೆಲ್ಲ ಬೆನಿಫಿಟ್ಸ್ ಅಂದರೆ ಮಸಲ್ ಸ್ಟ್ರೆಂತ್ ಆಗುತ್ತೆ, ಮತ್ತು ಗ್ರಿಪ್ ಸ್ಟ್ರೆಂತ್ ಕೂಡ ಇಂಪ್ರೂವ್ ಆಗುತ್ತೆ, ಮತ್ತು ರಿಸ್ಕ್ ಆಫ್ ಇಂಜುರಿ ಅನ್ನೋದು ರೆಡ್ಯೂಸ್ ಆಗುತ್ತೆ, ಮತ್ತು ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ. ಇನ್ನೊಂದೇನು ಅಂದರೆ ನೀವು ಮೆಂಟಲಿ ಪ್ರಿಪೇರ್ ಆಗ್ತೀರ. ಯಾವುದಾದ್ರು ವೆಯ್ಟ್ ಎತ್ತಬೇಕು ಅಂದರೆ ಒಂದೊಂದು ಸಲ ವೆಯ್ಟ್ ನೋಡಿಬಿಟ್ಟೆ ಅಂದ್ಕೊತೀರ, ಅಯ್ಯೋ ಈ ವೆಯ್ಟ್ ಎತ್ತೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತ. ಬಟ್ ಈ ಥರ ಮಾಡಿದ್ರೆ ನೀವು ತುಂಬಾ ಇಂಪ್ರೂವ್ಮೆಂಟ್ಸ್ ನೋಡ್ಬೋದು. ಹಾಗೆ ಇನ್ ಕೇಸ್ ಮನೇಲಿ ಮಾಡೋದು, ಮನೇಲಿ ಮಾಡ್ಕೊಬೇಕು ಅಂದರೆ ಒಂದು two two K Gs water bottles ಬರುತ್ತಲ್ಲ, ಆ ವಾಟರ್ ಬಾಟಲಲ್ಲಿ ನೀವು ಟ್ರೈ ಮಾಡ್ಬೋದು. ಅಥವಾ ಟೂ ಕೆ ಜಿಸ್ ವೆಯ್ಟ್ ಯಾವುದಿರುತ್ತೋ ಅದನ್ನು ತೊಗೊಂಡು ಮಾಡ್ಬೋದು, ಇಲ್ಲ ಫೈವ್ ಕೆ ಜಿಸಲ್ಲಿ ಮಾಡ್ಬೋದು. ಈಗ ನೆಕ್ಸ್ಟ್ ನಾನು ಬಂದು ಬಾರ್ಬೆಲ್ ರಿವರ್ಸ್ ಕರ್ಲ್ ಮಾಡ್ತಾಯಿದ್ದೀನಿ. ಇದು ಮಾಡೋದ್ರಿಂದ ನಿಮಗೆ ಗ್ರಿಪ್ ಸ್ಟ್ರೆಂತ್ ಅನ್ನೋದು ತುಂಬಾ ಇಂಪ್ರೂವ್ ಆಗುತ್ತೆ. ಮತ್ತು ಎಲ್ಬೋ ಪೈನ್ ಯೂಶ್ವಲಿ ಎಲ್ಲರಿಗೂ ಬರುತ್ತೆ, ಇದು ಮಾಡೋದ್ರಿಂದ ಎಲ್ಬೋ ಪೈನ್ ಪ್ರಿವೆಂಟ್ ಆಗುತ್ತೆ. ಮತ್ತು ಬೈಸಿಪ್ಸ್ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ಫೋಮ್ ಆರ್ಮ್ ಮಸಲ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ರಿಸ್ಟ್ ಹೆಲ್ತ್ಗೂ ಇಂಪ್ರೂವ್ ಆಗುತ್ತೆ, ಆರ್ಮ್ ಸೈಜ್ ಕೂಡ ಬಿಲ್ಡ್ ಆಗುತ್ತೆ. ನಿಮಗೆ ಮಸಲ್ ಅನ್ನೋದು ಕೂಡ ತುಂಬಾ ಬಿಲ್ಡ್ ಆಗುತ್ತೆ. ಡಂಬಲ್ ರಿವರ್ಸ್ ಕರ್ಲ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಇದನ್ನು ನಾನು ಟ್ವೆಲ್ ಸೆಟ್ಸಲ್ಲಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾರ್ಮಲ್ಲಾಗಿ ಮನೇಲಿ ಮಾಡ್ಕೊಳ್ಳೋದು ಅಷ್ಟೇ, ಒಂದು ಉದ್ದನೇ ಸ್ಟಿಕ್ ಇರುತ್ತಲ್ಲ, ಅದು ವೆಯ್ಟ್ ಏನಾದರೂ ಚೀಲ ಥರ ಏನಾದರೂ ಕಟ್ಕೊಳ್ಳೋಕ್ಕಾಗುತ್ತಾ ನೋಡಿ, ಕಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ಇದನ್ನು ಡಂಬಲ್ ರಿವರ್ಸ್ ಕರ್ಲ್ ಅಂತ ಕರೀತಾರೆ. ಇದನ್ನು ನಾನು ಟ್ವೆಲ್ ಕೌಂಟ್ಸಲ್ಲಿ ಮಾಡ್ತಾಯಿದ್ದೀನಿ. ಇದು ತುಂಬ ವೆಯ್ಟ್ ಇರುತ್ತೆ, ನೋಡಿಕೊಂಡು ನಿಮಗೆ ಯಾವ ವೆಯ್ಟ್ ಆಗುತ್ತೋ ಆ ವೆಯ್ಟ್ಗೆ ಆ್ಯಡ್ ಮಾಡಿಕೊಂಡು ನೀವು ಇದನ್ನು ಟ್ರೈ ಮಾಡ್ಬೋದು ಅಂತ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಟ್ವೆಲ್ ಸೆಟ್ಸ್ ಅಂದರೆ ತ್ರೀ ಸೆಟ್ಸ್ ಟ್ವೆಲ್ ಕೌಂಟ್ಸಲ್ಲಿ ಮಾಡಿದ್ಮೇಲೆ ನಾನಿಲ್ಲಿ ಡಂಬಲ್ ರೊಟೇಷನ್ ಕರ್ಲ್ ಮಾಡ್ತಾಯಿದ್ದೀನಿ. ಡಂಬಲ್ ರೊಟೇಷನ್ ಕರ್ಲನ್ನ ನೀವು ಟ್ವಿಸ್ಟಿಂಗ್ ಕರ್ಲ್ ಅಂತ ಬೇಕಾದರೂ ಕರಿಬೋದು. ಇದು ನಿಮಗೆ ಬೈಸಿಪ್ ಆ್ಯಕ್ಟಿವಿಟೀಸಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ಈ ಎಕ್ಸಸೈಸು. ಮತ್ತು ರಿಸ್ಟ್ ಮೊಬಿಲಿಟಿ ಇಂಪ್ರೂವ್ ಆಗುತ್ತೆ. ನಿಮಗೆ ಮೈಂಡ್ ಮಸಲ್ ಕನೆಕ್ಷನ್ ಇರೋದ್ರಿಂದ ಇದು ಮೈಂಡ್ ಮಸಲ್ ಕನೆಕ್ಷನ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಮತ್ತು ನಿಮ್ಗೆ ಇದರಲ್ಲಿ ಗ್ರೇಟರ್ ಮಸಲ್ ಹೈಪೋಥೆರಪಿ ಅಂತಲೇ ಹೇಳ್ಬೋದು ಈ ಎಕ್ಸಸೈಸ್ ನಿಮಗೆ ನಿಮಗೆ ಫಂಕ್ಷನಲ್ ಮೂಮೆಂಟಲ್ಲಿ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಪ್ರಾಪರ್ ಫಾರ್ಮ್ ಆಫ್ ಕೀ ಅಂತಲೇ ಹೇಳ್ಬೋದು ಈ ಎಕ್ಸಸೈಸ್ ನಿಮಗೆ ಡಂಬಲ್ ರೊಟೇಷನ್ ಕರ್ಲ್ ಅನ್ನೋದು. ನಾನು ಟ್ವೆಲ್ ಕೌಂಟ್ಸು ತ್ರೀ ಈಚ್ ಮಾಡ್ತಾಯಿದ್ದೀನಿ. ಎಲ್ಲ ಎಕ್ಸಸೈಸು ಅಷ್ಟೇ ಟ್ವೆಲ್ ಕೌಂಟ್ಸ್ ಮಾಡಿ. ನೀವು ಸ್ಟಾರ್ಟಿಂಗ್ ಮಾಡೋರು ಟು ಪಾಯಿಂಟ್ ಫೈವಲ್ಲಿ ಟ್ರೈ ಮಾಡಿ. ನಾನಿಲ್ಲಿ ಫೈವಲ್ಲಿ ಮಾಡ್ತಾಯಿದ್ದೀನಿ. Starting two point five two set ಮಾಡಿ ಲಾಸ್ಟ್ ಸೆಟ್ಟು ಫೈವ್ ಕೆ ಜಿಸಲ್ಲಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಟ್ರೈಸಿಪ್ ಎಕ್ಸ್ಟೆನ್ಷನ್ ಮಾಡ್ತಾಯಿದ್ದೀನಿ. ಸಿಂಗಲ್ ಡಂಬಲ್ ನೀವು ಎಷ್ಟು ಕೆ ಜಿದು ಬೇಕಾದರೂ ತೊಗೊಬೋದು. ನಾನಿಲ್ಲಿ ಫೈವ್ ಕೆ ಜಿಸ್, ನಾನು ನಾರ್ಮಲ್ ಎಲ್ಲ ಫೈವ್ ಕೆ ಜಿಸಲ್ಲೇ ಮಾಡಿರೋದು ಆರ್ಮ್ ವರ್ಕೌಟು. ನೀವು ಬೇಕಾದರೆ ಟು ಪಾಯಿಂಟ್ ಫೈವಲ್ಲಿ ಮಾಡ್ಬೋದು, ಅಥವಾ ಮನೇಲಿ ಯಾರಾದರೂ ಟ್ರೈ ಮಾಡಿದ್ರೆ ವಾಟರ್ ಬಾಟಲ್ ಇಲ್ಲಾಂದರೆ ಏನಾದರೂ two point five two point five K ಜಿಸ್ದು weight ಇರುತ್ತಲ್ಲ, ಅದ್ರಲ್ಲಿ ಮಾಡ್ಬೋದು. ನಿಮಗೆ ಟ್ರೈಸಿಪ್ ಎಕ್ಸ್ಟೆನ್ಷನ್ ಬೆನಿಫಿಟ್ಟಲ್ಲಿ ಏನೇನೆಲ್ಲ ಸಿಗುತ್ತೆ ಅಂದರೆ, ಇದರಲ್ಲಿ ನಿಮಗೆ ಬೆನಿಫಿಟ್ಸು ಒಂದು ಶೋಲ್ಡರ್ ಸ್ಟೆಬಿಲಿಟಿ ಇಂಪ್ರೂವ್ ಆಗುತ್ತೆ. ನೀವು each hand twelve counts three sets ಮಾಡಬೇಕಾಗುತ್ತೆ. Left hand twelve, right hand twelve. ಇದೇನು ನಿಮಗೆ ಜಾಸ್ತಿ ಕಷ್ಟ ಅನಿಸೋದಿಲ್ಲ. ನಿಮಗೆ ಶೋಲ್ಡರ್ ಸ್ಟೆಬಿಲಿಟಿ ಇಂಪ್ರೂವ್ ಆಗುತ್ತೆ ಒಂದು, ಇನ್ನೊಂದು ಆರ್ಮ್ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, ಮತ್ತು ರೇಂಜ್ ಆಫ್ ಮೋಷನ್ ಅನ್ನೋದು ಕೂಡ ಇನ್ಕ್ರೀಸ್ ಆಗುತ್ತೆ. ನಿಮಗೆ ಇಂಜುರಿ ಅನ್ನೋದು ಈ ವರ್ಕೌಟಲ್ಲಿ ಪ್ರಿವೆಂಟ್ ಆಗುತ್ತೆ. ಆರ್ಮ್ ಆಸ್ಥೆಟಿಕ್ಸ್ ಕೂಡ ಇಂಪ್ರೂವ್ ಆಗುತ್ತೆ, ಮತ್ತು ಮಸಲ್ ಬಿಲ್ಡ್ಗೆ ಒಳ್ಳೆ ಎಕ್ಸಸೈಸ್ ಅಂತ ಹೇಳ್ಬೋದು. ಕೋರ್ ಸ್ಟೆಬಿಲಿಟಿ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಕೇಬಲ್ ಅಂದರೆ ಕೇಬಲ್ ಪ್ರೆಸ್ ಡೌನ್ ಮಾಡ್ತಾಯಿದ್ದೀನಿ. ಮಿಷಿನಲ್ಲೇ ಮಾಡ್ತಾಯಿದ್ದೀನಿ. ನೀವು ಯೂಶ್ವಲಿ ಒಂದು ಕಿಟಕಿಗೆ ಒಂದು ಹಗ್ಗ ಥರ ಏನಾದರೂ ಕಟ್ಕೊಂಡು ಅದರಲ್ಲಿ ಟ್ರೈ ಮಾಡ್ಬೋದು, ಅಥವಾ ಒಂದು ಗೋಡೆಗೆ ಕಟ್ಕೊಂಡು ಅದರಲ್ಲಿ ಕೂಡ ಟ್ರೈ ಮಾಡ್ಬೋದು. ಕೇಬಲ್ ಪ್ರೆಸ್ ಡೌನ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಯೂಶ್ವಲಿ ಈ ಕೇಬಲ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ಟ್ರೈಸಿಪ್ ಮಸಲ್ ಅನ್ನೋದು ಬಿಲ್ಡ್ ಆಗುತ್ತೆ, ಮತ್ತು ಕೋರ್ ಎಕ್ಸಸೈಸಲ್ಲಿ ಈ ಎಕ್ಸಸೈಸ್ ತುಂಬಾ ಎಂಗೇಜ್ ಆಗುತ್ತೆ. ಶೋಲ್ಡರ್ಸ್ಗೂ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ, ಬ್ಯಾಕ್ಗೂ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ. ಮತ್ತು ನಿಮಗೆ ಕೇಬಲ್ ಪ್ರೆಸ್ ಮಾಡೋದ್ರಿಂದ ಅಥ್ಲೆಟಿಕ್ ಪರ್ಫಾರ್ಮೆನ್ಸ್ ತುಂಬಾ ಇಂಪ್ರೂವ್ ಆಗುತ್ತೆ. ಈಗ ನೆಕ್ಸ್ಟ್ ನಾನಿಲ್ಲಿ ಬ್ಯಾಕ್ ಡಿಪ್ಸ್ ಮಾಡ್ತಾಯಿದ್ದೀನಿ. ಒಂದು ಬೆಂಚ್ ಸಪೋರ್ಟ್ ತೊಗೊಂಡು ನೀವು ಇದನ್ನು ಮನೇಲಿ ಬೇಕಾದರೂ ಟ್ರೈ ಮಾಡ್ಬೋದು. ನಿಮಗೆ ಯೂಶ್ವಲಿ ಬ್ಯಾಕ್ಸ್ ಡಿಪ್ ಎಕ್ಸಸೈಸ್ ಮಾಡೋದ್ರಿಂದ ಬ್ಯಾಕ್ಗೆ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, ಟ್ರೈಸಿಪ್ಸ್ಗೆ ಯೂಸ್ ಆಗುತ್ತೆ, ಮತ್ತು ಚೆಸ್ಟ್ ಆ್ಯಂಡ್ ಶೋಲ್ಡರ್ ಕೂಡ ಇಂಪ್ರೂವ್ ಆಗುತ್ತೆ. ಈ ಎಕ್ಸಸೈಸು ನಿಮಗೆ ಪೋಶ್ಚರ್ ಇಂಪ್ರೂವ್ ಮಾಡುತ್ತೆ ಮತ್ತು ಬ್ಯಾಲೆನ್ಸ್ ಆಗಿ ಇರೋದಕ್ಕೆ ಕೋರ್ ಸ್ಟೆಬಿಲಿಟಿ ಕೂಡ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಲಾಸ್ಟಾಗೆ ಲಾಸ್ಟಲ್ಲಿ ವರ್ಕೌಟ್ ಮುಗಿದ ಮೇಲೆ ನಾನು ಯೂಶ್ವಲಿ ಒನ್ ಡೇಗೆ ಟೂ ಹಂಡ್ರೆಡ್ ಕ್ಯಾಲರೀಸ್ ಬರ್ನ್ ಮಾಡ್ತೀನಿ. ಟ್ರೆಡ್ಮಿಲ್ ಮೇಲೆ ಹಂಡ್ರೆಡ್ ಕ್ಯಾಲರೀಸ್ ಬರ್ನ್ ಮಾಡ್ತೀನಿ. ಹಾಗೆ ಕ್ರಾಸ್ ಟ್ರೈನರ್ ಮೇಲೂ ಕೂಡ ಅಷ್ಟೇ ಹಂಡ್ರೆಡ್ ಕ್ಯಾಲರೀಸ್ ಬರ್ನ್ ಮಾಡ್ತೀನಿ. ಯೂಶ್ವಲಿ ನಾನು ಟೂ ಹಂಡ್ರೆಡ್ ಕ್ಯಾಲರೀಸೇ ಬರ್ನ್ ಮಾಡೋದು. ನಾನು ಇನ್ಕ್ಲೈನ್ ಟ್ವೆಲ್ಲಲ್ಲಿ ಫೈವ್ ಸ್ಪೀಡಲ್ಲಿ ಟೆನ್ ಮಿನಿಟ್ಸ್ ಮಾಡ್ತೀನಿ, ಹಂಡ್ರೆಡ್ ಕ್ಯಾಲರೀಸ್ ಬರ್ನ್ ಆಗುತ್ತೆ.
ಟ್ರೆಡ್ಮಿಲ್ ಟೆನ್ ಮಿನಿಟ್ಸ್ ಮುಗಿಸ್ಕೊಂಡು ನನ್ನ ವರ್ಕೌಟ್ನ ನಾನು ಯೂಶ್ವಲಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಈಗ ನಾನು ಲಂಚ್ಗೆ, ಯೂಶ್ವಲಿ ನಂದು ಲಂಚ್ ಸೇಮ್ ಇರುತ್ತೆ, ಏನೇ ಡಿಫ್ರೆಂಟ್ ಇರಲ್ಲ, ಒಂದೊಂದು ಐಟಮ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ನಾನಿಲ್ಲಿ ನನ್ನ ಲಂಚ್ ಪ್ಲೇಟ್ ರೆಡಿ ಆಗಿದೆ. ನಾನಿಲ್ಲಿ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ನನಗೆ ಈ ಪ್ಲೇಟಲ್ಲಿ ಕಂಪ್ಲೀಟಾಗಿ ಫೈಬರು, ಪ್ರೋಟೀನು, ಕಾರ್ಬ್ಸು ಮತ್ತು ಎಲ್ಲನೂ ಸಿಗುತ್ತೆ. ನಾನು ಪ್ರೋಟೀನ್ಗೆ ಇಲ್ಲಿ ಟೋಫು ತೊಗೊಂಡಿದ್ದೀನಿ. ನೀವು ಬಾಯ್ಸ್ ಟೋಫು ಬದಲು ಪನ್ನೀರ್ನ ರೀಪ್ಲೇಸ್ ಮಾಡ್ಕೊಬೋದು. ಹಾಗೆ ನಾನಿಲ್ಲಿ ವಾಟರ್ ಕಂಟೆಂಟ್ ಇರುವಂತಹ ಕುಕುಂಬರ್ ತೊಗೊಂಡಿದ್ದೀನಿ. ಕುಕುಂಬರಲ್ಲಿ ವಾಟರ್ ಕಂಟೆಂಟ್ ಇರೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ವಾಟರ್ ಮಿಲನಲ್ಲೂ ಅಷ್ಟೇ ತುಂಬಾ ವಾಟರ್ ಕಂಟೆಂಟ್ ಇರುತ್ತೆ. ಸೊ ಈ ಪ್ಲೇಟಲ್ಲಿ ನಿಮಗೆ ವೆಯ್ಟ್ ಲಾಸ್ಗೂ ಕೂಡ ಯೂಸ್ಫುಲ್ ಆಗುತ್ತೆ, ಬಲ್ಕ್ಗೂ ಕೂಡ ಯೂಸ್ಫುಲ್ ಆಗುತ್ತೆ. ನಾನು ಹಾಗೆ ನೈಟ್ ಡಿನ್ನರ್ಗೆ ನಾನಿಲ್ಲಿ ರಾಗಿ ಮುದ್ದೆ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಸೌತೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಅಲಸಂದಿ ಕಾಳು ಯೂಸ್ ಮಾಡಿಕೊಂಡು ನಾನಿಲ್ಲಿ ಸಾಂಬಾರು ಮಾಡಿದ್ದೆ. ತುಂಬಾ ತರಕಾರಿ ಇತ್ತು, ಹಾಗೆ ಕಾಳು ಕೂಡ ಇದ್ದಿದ್ದರಿಂದ ನಾನು ನೈಟ್ ಡಿನ್ನರ್ಗೆ ಈ ಆಪ್ಷನ್ ಇಟ್ಕೊಂಡೆ. ನೀವು ರಾಗಿ ಮುದ್ದೆ ತಿನ್ಕೊಂಡೆ ವೆಯ್ಟ್ ಲಾಸ್ ಮಾಡ್ಬೋದು, ಅಥವಾ ಬಲ್ಕ್ ಮಾಡ್ಬೋದು, ಅಥವಾ ಬಾಡಿ ಬಿಲ್ಡಿಂಗ್ ಮಾಡೋದು ಅಷ್ಟೇ ಸೇಮ್ ಫುಡ್ಡೇ ಯೂಸ್ ಮಾಡ್ಕೊಳ್ಳಿ. ಬಟ್ ಕ್ವಾಂಟಿಟಿ ಎಷ್ಟು ತೊಗೊತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ, ನೀವು ಯಾವ ಫುಡ್ ತಿಂತೀರಾ ಅಂತ. ಯೂಶ್ವಲಿ ವೆಯ್ಟ್ ಲಾಸ್ ಮಾಡೋರು ಅಥವಾ ವೆಯ್ಟ್ ಗೈನ್ ಮಾಡೋರು ಜಾಸ್ತಿ ಪ್ರೋಟೀನ್ ಇರೋ ಫುಡ್ ತೊಗೊಂಡ್ರೆ ಒಳ್ಳೆಯದು. ತುಂಬಾ ಚೇಂಜಸ್ ನೋಡ್ಬೋದು ನಿಮ್ಮ ಬಾಡೀಲಿ. ಪ್ರೋಟೀನ್ ಜಾಸ್ತಿ ಇರಬೇಕು, ಹಾಗೆ ಫೈಬರ್ ಕಂಟೆಂಟ್ ಫುಡ್ಡನ್ನು ಕೂಡ ತುಂಬಾ ತಿನ್ನಿ. ಹಾಗೆ ನೀವು ಫುಡ್ಡಲ್ಲಿ ಯೋಗರ್ಟ್ ಬೇಕಾದರೂ ಇನ್ಕ್ಲೂಡ್ ಮಾಡ್ಕೊಬೋದು. ಈಗ ಯೂಶ್ವಲಿ ಫ್ರೂಟ್ ಯೋಗರ್ಟ್ ಎಲ್ಲ ಸಿಗುತ್ತೆ. ನೀವು ಇನ್ ಕೇಸ್ ತಿನ್ನೋ ಫುಡ್ಡಲ್ಲಿ ಪ್ರೋಟೀನ್ ಜಾಸ್ತಿ ಸಿಕ್ಕಿಲ್ಲ ಅಂದರೆ ಫ್ರೂಟ್ ಯೋಗರ್ಟ್ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಟೂ ಮೀಲ್ಸಲ್ಲಿ ನೀವು ಫ್ರೂಟ್ ಯೋಗರ್ಟ್ನ ಇನ್ಕ್ಲೂಡ್ ಮಾಡ್ಕೊಬೋದು. ಮಧ್ಯಾಹ್ನದ ಮೀಲಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ಕೊಬೋದು, ಹಾಗೆ ನೈಟ್ ಮೀಲ್ಗೂ ಕೂಡ ಇನ್ಕ್ಲೂಡ್ ಮಾಡ್ಕೊಬೋದು. ನೈಟ್ ಮೀಲ್ ಆದಷ್ಟು ನೀವು ತುಂಬ ಬೇಗ ತಿನ್ನಿ, ಯಾಕೆ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಸ್ಲೋ ಆಗಿರುತ್ತೆ ನೈಟ್ ಹೊತ್ತು. ನೀವು ರೆಸ್ಟ್ ಮಾಡೋದ್ರಿಂದ ನಿಮಗೆ ಕಂಪ್ಲೀಟ್ ಡೈಜೆಸ್ಟಿವ್ ಫಂಕ್ಷನ್ ಆಗೋದೇ ನೈಟಲ್ಲಿ. ಸೊ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. Hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.